ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ಇವಾಗೆಲ್ಲ ನಿಮಗೆ ಬ್ಲೌಸ್ ಪೀಸ್ ಅಂತೂ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ನೆಟೆಡ್ ಪೀಸ್ ಕಳಿಸ್ತಾ ಇದ್ದೀನಿ ಗೊತ್ತು, ಬಾರ್ಡ್ರು ಸ್ಯಾರೀಸು ಕಳಿಸ್ಕೊಡ್ತಾ ಇದ್ದೀನಿ ಗೊತ್ತು. ಆದರೆ ಈ ಸಲ ಬರೀ ಸಿಂಪಲ್ ಸ್ಯಾರೀಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇವಾಗ ನಿಮಗೆ ಸ್ವಲ್ಪ ಮಾತ್ರ ತೋರಿಸ್ತೀನಿ. ಅದರಲ್ಲಿ ಕಲರ್ಸ್ ಕೂಡ ಇದೆ ಮತ್ತು ಡಿಸೈನ್ಸ್ ಕೂಡ ಇದೆ. ನಿಮ್ಗೆ ಯಾವ್ಯಾವ ಬೇಕು ಅದನ್ನ ಸ್ಕ್ರೀನ್ಶಾಟ್ ಹೊಡೆದು ಇವಾಗ ಸ್ವಲ್ಪ ಮಾತ್ರ ತೋರಿಸ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಜಾಸ್ತಿ ತೋರಿಸಿದ್ರೆ ಏನಾಗುತ್ತೆ, ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ನಿಮ್ಗೆ ಯಾವ್ದು ಬೇಕು ಅದನ್ನ ಸ್ಕ್ರೀನ್ಶಾಟ್ ಹೊಡೆದು ನಾಳೆ ನಾಡಿದ್ರಲ್ಲಿ ಬೇರೆ ಬೇರೆ ಬರ್ತಾ ಹೋಗುತ್ತೆ. ಇವಾಗ ಸದ್ಯಕ್ಕೆ ಸ್ಯಾರೀಸ್ ಇವು ಬಂದಿದೆ. ಒಂದೇ ಸಲ ಒಂದೇ ವಿಡಿಯೋದಲ್ಲಿ ಜಾಸ್ತಿ ಸ್ಯಾರೀಸ್ಗಳನ್ನ ತೋರಿಸೋ ಬದಲು ಸಿಂಪಲ್ ಸ್ಯಾರೀಸ್ 250 ರೂಪಾಯಿಂದ ಹಿಡಿದು 400 ರೂಪಾಯಿ ಒಳಗಡೆ ಸ್ಯಾರೀಸ್ನ ತೋರಿಸ್ತೀನಿ. ಅದ್ರ ಜೊತೆಗೆ ರೇಟ್ನು ಕೂಡ ನಿಮ್ಗೆ ಹೇಳ್ತಾ ಬರ್ತೀನಿ. ನೀವು ಯಾರಾದರೂ ಮನೇಲೆ ಕುತ್ಕೊಂಡು ಸೇಲ್ ಮಾಡೋರು ಕೂಡ ಇದನ್ನ ಸೇಲ್ ಮಾಡ್ಬೋದು, ಇಲ್ಲ ಓನಿಗೆ ಬೇಕಾದ್ರೂ ತೋರಿಸ್ಕೋಬೋದು. ಇನ್ನು ಹಬ್ಬ ಬರ್ತಾ ಇದೆ, ಬೇಗ ಬೇಗ ತರಿಸ್ಕೊಳ್ಳಿ ಆಯಿತಾ. ಬಾರ್ಡರ್ ಸ್ಯಾರೀಸು ಮುಂದಿನ ವಾರದಲ್ಲಿ ಬರ್ತಾ ಹೋಗುತ್ತೆ. ಬಾರ್ಡರ್ ಸ್ಯಾರಿ ಆಲ್ರೆಡಿ ಸ್ಟಾಕ್ ಇದೆ, ಅದೇ ಒಂದೇ ಸಲ ಇವಾಗ ತೋರ್ಸೋಕ್ಕಲ್ಲ. ಹಬ್ಬ ಸೀಸನಲ್ಲಿ ಬಾರ್ಡರ್ ಸ್ಯಾರೀಸ್ ತೋರಿಸ್ತೀನಿ, ಇವಾಗ ಸಿಂಪಲ್ ಸ್ಯಾರೀಸ್ ತೋರಿಸ್ತೀನಿ. ಓಕೆನಾ? ಬೇಗ ತೋರಿಸ್ಬಿಡೋಣ. ಕೊಡ್ರಿ ಇಲ್ಲಿ. ಆಮೇಲೆ ಅದ್ರ ಜೊತೆಗೆ ಬ್ಲೌಸ್ ಪೀಸ್ ಅಂತೂ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಕಳಿಸ್ತಾ ಇದ್ದೀನಿ. ಆಲ್ರೆಡಿ ತಗೊತಾ ಇದ್ದೀರಾ, ದಿನ ಕೊರಿಯರ್ಗಳು ಹೋಗ್ತಾ ಇರುತ್ತೆ. ಆಮೇಲೆ ಮತ್ತು ಮೊನ್ನೆ, ಸಾರಿ ಕಣ್ರು, ಮೊನ್ನೆ ಯಾರೋ ಫೋನ್ ಮಾಡಿದ್ರಿ, ನಾನು ನಿಮ್ಮ ನಂಬರ್ ಸೇವ್ ಮಾಡ್ಕೊಳಕ್ಕಾಗಲ್ಲ, ಬ್ಲೌಸ್ ಪೀಸ್ ಫೋಟೋಸ್ ಕಳಿಸಿ ಮ್ಯಾಮ್ ಅಂತ. ಇನ್ನೊಂದ್ಸಲ ಕಳಿಸ್ರಪ್ಪ, ಕಳಿಸ್ಕೊಡ್ತೀನಿ. ಬ್ಲೌಸ್ ಪೀಸ್ ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಕಳಿಸ್ಕೊಡ್ತಿರೋದು ಗೊತ್ತಿದೆಯಲ್ಲ ನಿಮಗೆ. ಒಂದು ನಿಮಿಷ, ಇವಾಗ ಸುಮ್ಮನೆ ಶಾಂಪಲ್ ಇಟ್ಕೊಂಡಿರೋದು ಇದು ಅಷ್ಟೇ, ಕಳ್ಸೋಕ್ಕೆ ಇದೆಲ್ಲ ಕೊರಿಯರ್ ಹೋಗ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬದ ಹೊತ್ತಿಗೆ ಎಲ್ಲ ರೇಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಇವಾಗಲೇ ಪಾರ್ಸಲ್ ತರಿಸ್ಕೊತಿದ್ದೆಲ್ಲ ಕೊರಿಯರ್ ಆಗೋಕ್ಕೆ ತಂದು ಇಟ್ಕೊಂಡಿರೋದು. ಇದೆಲ್ಲ ಕೊರಿಯರ್ ಮಾಡಿ ಕಳಿಸ್ತಾ ಇರಬೇಕು. ಎಂಗೇಜ್ಮೆಂಟಿಗೆ ತರಿಸ್ಕೊತಾ ಇದ್ದಾರೆ, ಮತ್ತು ಇನ್ನು ಸಣ್ಣ ಸಣ್ಣ ಫಂಕ್ಷನ್ಗಳಿಗೆಲ್ಲ ತರಿಸ್ಕೊತಾ ಇದ್ದಾರೆ. ಕೊರಿಯರ್ ಅದು ಮೀಡಿಯಮ್ ರೇಟೇ ಇರುತ್ತೆ ನಿಮಗೆ, ಓಕೆನಾ? ನಿಮ್ಗೆ ಯಾವ್ದು ಬೇಕು ಅದನ್ನು ನಿಮಗೆ ಫೋಟೋಸು ಹಾಕ್ತೀನಿ ಲಾಸ್ಟಲ್ಲಿ. ಬ್ಲೌಸ್ ಪೀಸ್ ಫೋಟೋಸು, ಸ್ಯಾರಿ ಫೋಟೋಸ್ ಎರಡೂ ಹಾಕ್ತೀನಿ. ಯಾವುದೇ ಬೇಕಿದ್ರೂ ಕೂಡ ನೀವು ಪ್ರತಿಯೊಂದು ಬ್ಲೌಸ್ ಪೀಸು ನಿಮಗೆ ಫೋಟೋಸ್ ಸಿಗುತ್ತೆ. ಅದರಲ್ಲಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ನಮಗೆ ಕಳಿಸ್ಕೊಟ್ರೆ ನೀವು ನಮ್ಗೆ ಯಾವ್ದು ಬೇಕು ಅದನ್ನು ಕಳಿಸ್ಕೊಡ್ತೀನಿ. ಇಲ್ಲ ಅಂತಂದರೆ ಮ್ಯಾಮ್ ನಮ್ಗೆ ಅದ್ರಲ್ಲಿ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ ಅಂದರೆ ನೀವು ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ ನಮಗೆ ಬ್ಲೌಸ್ ಪೀಸ್ ಫೋಟೋಸು ಮತ್ತು ಸ್ಯಾರಿ ಫೋಟೋಸು ಎರಡನ್ನೂ ನಿಮಗೆ ನಾನು ಕಳಿಸ್ಕೊಡ್ತೀನಿ, ಓಕೆನಾ? ಓಕೆ, ಬೇಗ ಬೇಗ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೂ ತುಂಬಾ ವಿಡಿಯೋ ಮಾಡೋದಿದೆ, ಯಾಕಂದರೆ ಟಾಪ್ಗಳು ಬಂದಿದೆ, ಲೆಗ್ಗಿನ್ಸ್ ಬಂದಿದೆ, ವೇಲ್ಗಳು ಬಂದಿದೆ, ಎಲ್ಲ ಬಂದಿದೆ. ಎಲ್ಲ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಒಂದೇ ವಿಡಿಯೋದಲ್ಲಿ ಆಯಿತು ಅಂದರೆ ನಿಮ್ಗೆ ಯಾವ್ದು ತಗೋಬೇಕು ಅನ್ನೋದು ಗೊತ್ತಾಗಲ್ಲ ಅಲ್ಲ, ಯಾವ್ದು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಈ ವಿಡಿಯೋದಲ್ಲಿ ಜಸ್ಟ್ ಸ್ಯಾರೀಸು ಮತ್ತು ವೆಲ್ವೆಟ್ ಬ್ಲೌಸು ಮಾತ್ರ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಟಾಪ್ಗಳು, ಲೆಗಿನ್ಸ್ ಇರುತ್ತೆ. ಅದಾದಮೇಲೆ ಬಾರ್ಡರ್ ಸ್ಯಾರೀಸ್ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿದೆ ಬಾರ್ಡರ್ ಸ್ಯಾರೀಸು. ನೆಕ್ಸ್ಟ್ ಬರ್ತಾ ಹೋಗುತ್ತೆ. ಇವಾಗ ಸಿಂಪಲ್ ಸ್ಯಾರೀಸು 250 ರೂಪಾಯಿಂದ ಇದೆ, ತುಂಬ ಚೆನ್ನಾಗಿದೆ. ತೋರ್ಸೋಣ, ಚೆನ್ನಾಗಿದೆ ಅಲ್ಲ? ಹಂಗೆ
ಸ್ಯಾರೀಸ್ ನೋಡಿ,
ಫುಲ್ ಓಪನ್ ಮಾಡೋದು ಬೇಡ, ಕಲರ್ ವೈಸು ಸೂಪರ್ ಆಗಿದೆ ಇದು.
ಸಿಂಪಲ್ ಸ್ಯಾರಿ 250 ರುಪೀಸ್. ನೋಡಿ, ಎಷ್ಟು ಚೆನ್ನಾಗಿದೆ. ನಿಮ್ಗೆ ಆಮೇಲೆ ಲಾಸ್ಟಲ್ಲಿ ಫೋಟೋಸ್ ಕಳಿಸ್ತೀನಿ, ಆಯಿತಾ? ಇವಾಗ ಸುಮ್ಮನೆ ಸ್ಯಾಂಪಲ್ ತೋರಿಸ್ತಾ ಇರೋದು. ಇವಾಗ ತೋರಿಸೋದೆಲ್ಲ 250ನೇ ಇರುತ್ತೆ. ಎಲ್ಲ ಓಪನ್ ಮಾಡೋದು ಬೇಡ, ಹೀಗೆ ತೋರಿಸ್ತೀನಿ. ಓಕೆನಾ? ಕಲರ್ ನೋಡಿ, ಇದು ಅಷ್ಟೇ ಬ್ಲೂ ಕಲರ್. ನಾನು ಇದರಲ್ಲಿ ಒಂದು ಗೌನ್ ಹೊಲ್ಕೊಂಡಿದ್ದೀನಿ ನೋಡ್ರಿ, ಸಖತ್ತಾಗಿದೆ. ಗೌನುಗಳು ಹೊಲ್ಕೋಬೋದು. ಸ್ಯಾರೀಸ್ ಉಟ್ಕೊಳ್ಳೋಲ್ಲ ನಾವು ಅಂದರೆ ಇದನ್ನ ತರಿಸ್ಕೊಂಡು ಆರಾಮಾಗಿ ಒಂದು ಗೌನ್ ಫುಲ್ ಹೊಲ್ಕೋಬೋದು. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಆಮೇಲೆ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ಕಳಿಸ್ಬೋದು. ಇಲ್ಲ ನಮ್ಗೆ ಸ್ಕ್ರೀನ್ಶಾಟ್ ಹೊಡೆಯೋಕ್ಕೆ ಬರಲ್ಲ ಅಂತ ಅನ್ನೋರು ನೀವು ಫೋಟೋಸ್ ಇದು ವಾಟ್ಸಪ್ಪಲ್ಲಿ ಕಳಿಸಿ, ನಾನು ಫೋಟೋಸ್ ಕಳಿಸ್ತೀನಿ. ಬರೀ 200 ರೂಪಾಯಿ. ಸ್ಯಾರಿ ಮಾತ್ರ ಸೂಪರ್ ಆಗಿದೆ ನೋಡಿ, ತುಂಬ ಸ್ಮೂತ್ ಇದೆ ಗೊತ್ತಾ? ಗೌನು ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಡೈಲಿ ವೇರ್ಗೆ, ಕಾಲೇಜ್ಗಳಿಗೆ ಹಾಕೊಂಡು ಹೋಗೋಕೆ, ಸ್ಕೂಲ್ಗಳಿಗೆ, ಟೀಚರ್ಗಳಿಗೆ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಡಿಫ್ರೆಂಟ್ ಆಗಿದೆ ಗೊತ್ತಾ? ಇದರಲ್ಲಂತೂ ಸಖತ್ತಾಗಿರುತ್ತೆ ನಾನು ಗೌನ್. ಯಾಕಂದ್ರೆ ನಾವು ಸ್ಯಾರಿ ಜಾಸ್ತಿ ಉಡಲ್ಲ ಅಲ್ವಾ? ಬರೀ ಗೌನ್ ಹಾಕೊಳ್ಳೋದ್ರಿಂದ ಗೌನ್ ಗೌನ್ ಅಂತಾನೆ ಬರ್ತಾ ಐತೆ. ಡೈಲಿ ವೇರ್ ಸ್ಯಾರೀಸು ತುಂಬ ಚೆನ್ನಾಗಿದೆ. ಸ್ಯಾರಿನೇ ಆ್ಯಕ್ಚುಲಿ ಇದು. ಇದು ಎರಡು ಮಾಡ್ಕೋಬೋದು, ಗೌನು ಹೊಲ್ಕೋಬೋದು, ಸ್ಯಾರೀಸು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಿಜ ಗೌನ್ ಹೊಲ್ಕೊಂಡ್ರೆ ಸೂಪರಾಗಿ ಕಾಣುತ್ತೆ. ಒಳ್ಳೆ ಗ್ರ್ಯಾಂಡಾಗಿ ಒಂದು 800-900 ರೂಪಾಯಿಗೆ ಗೌನ್ ಬರ್ತಾವಲ್ಲ, ಆ ರೇಂಜಲ್ಲಿ ಕಾಣುತ್ತೆ. ಸೂಪರ್ ಆಗಿದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬ ಸ್ಮೂತ್ ಇದೆ ನೋಡಿ, ಸಕ್ಕತ್ತಾಗಿದೆ. ಎಲ್ಲ ಬಿಚ್ಚೋದು ಬೇಡ. ಓಕೆ, ನೋಡಿ, ಆಮೇಲೆ ಫೋಟೋಸ್ ಕಳಿಸ್ತೀನಿ ನಾನು. ಇಷ್ಟನ್ನು ಇವಾಗ ನಾನು ತೋರ್ಸೋದೆಲ್ಲ 250, 250, ಬರೀ 250. ನೋಡಿ, ಜಾಸ್ತಿನೂ ಇಲ್ಲ, ಎಂಥದ್ದು ಇಲ್ಲ. ಕಲರ್ ವೈಸ್ ಬರುತ್ತೆ. ಡೈಲಿ ಮನೆ ಹತ್ರ ಹಾಕೊಳ್ಳೋಕೆ ಸ್ಯಾರೀಸ್ ಬೇಕಿತ್ತು ಮ್ಯಾಮ್ ಅಂತ ತುಂಬ ಜನ ಫೋನ್ ಮಾಡ್ತಾ ಇದ್ರಲ್ಲಪ್ಪ. ತೊಗೊಂಡ್ರೆ ಯಾವ್ಯಾವ ಬೇಕು ಹೇಳಿ, ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ, ಓಕೆನಾ? ಐದು ಸ್ಯಾರಿ ತೊಗೊಂಡವ್ರಿಗೆ ಕೊರಿಯರು ಫ್ರೀ ಇರುತ್ತೆ. ಒಂದು ಎರಡು ತೊಗೊಂಡವ್ರಿಗೆ ನಿಮ್ಮದೇ ಕೊರಿಯರ್ ಚಾರ್ಜ್. ಇದ್ರಲ್ಲಿ ಏನು ಲಾಭನೇ ಇಟ್ಟಿಲ್ಲ ನಾವು ಜಾಸ್ತಿ, ಅದಕ್ಕೋಸ್ಕರ. ಯಾಕಂದರೆ ಹೋಲ್ಸೇಲಲ್ಲಿ ಕೊಡೋಣ ಅನ್ನೋಕ್ಕೋಸ್ಕರ ಲಾಭ ಕಮ್ಮಿ ಮಾಡಿ ಕೊಡ್ತಾ ಇರೋದ್ರಿಂದ ಒಂದು ಎರಡು ತೊಗೊಳೋರಿಗೆ ಕೊರಿಯರ್ ಚಾರ್ಜಸ್ಸು ನಿಮ್ಮದೇ ಆಗಿರುತ್ತೆ. ಐದು ಸ್ಯಾರಿ ತೊಗೊಂಡಿದ್ರೆ ಮಾತ್ರ ಕೊರಿಯರ್ ಚಾರ್ಜ್ ನಮ್ದಿರುತ್ತೆ. ಇಲ್ಲ ಬ್ಲೌಸ್ ಒಂದೇ ಸ್ಯಾರಿ ತೊಗೋಬೇಕು ಅಂತಿಲ್ಲ. ಬ್ಲೌಸ್ ಇದರಲ್ಲಿ ವಿತ್ ಬ್ಲೌಸ್, ಓಕೆ. ಇದರಲ್ಲಿ ಬ್ಲೌಸ್ ಇಲ್ಲ, ಬರೀ ಸ್ಯಾರಿ ಮಾತ್ರ ಇದೆ. ಆ್ಯಕ್ಚುಲಿ ನನ್ನ ಮೈನ್ ಪರ್ಪಸ್ ಬಂದು ಆ ಗೌನ್ ಹೊಲ್ಸೋದಿರೋದ್ರಿಂದ ಇದೆಲ್ಲ ಗೌನ್ಗೆ ಬೇಕು ಅಂತೇಳಿ ತೊಗೊಂಡು ಬಂದಿದ್ದು. ಆ್ಯಕ್ಚುಲಿ ಸ್ಯಾರೀಸ್, ಆ ಸ್ಯಾರಿನೇ ಗೌನು ಹೊಲ್ಕೋಬೋದು, ಸ್ಯಾರಿ 2 ಇನ್ 1 ಇದು. ಹಾಗಾಗಿ ಇದನ್ನು ಇದರಲ್ಲಿ ಬ್ಲೌಸ್ ಪೀಸ್ ಇರಲ್ಲ, ಸಪ್ರೇಟ್ ಬ್ಲೌಸ್ ಪೀಸ್ನ ಸ್ಯಾರಿ ಉಟ್ಕೊಳ್ಳೋರು ಸಪ್ರೇಟ್ನ ಬ್ಲೌಸ್ ಪೀಸ್ನ ತೊಗೊಂಡು ಹಾಕೋಬೇಕು. ಇದರಲ್ಲಿ ಯಾವುದ್ರಲ್ಲೂ ಬ್ಲೌಸ್ ಬಂದಿಲ್ಲ, ಓಕೆನಾ? ಇದಂತೂ ತುಂಬ ಚೆನ್ನಾಗಿದೆ. ಇದು ಗೌನ್ ಹೊಲ್ಕೊಳ್ರಿ, ಸಕ್ಕತ್ತಾಗಿ ಕಾಣುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಬಿಚ್ಚೋದು ಬೇಡ ಆಮೇಲೆ. ನೋಡಿ, ಸೂಪರಾಗಿದೆ. ಇಲ್ಲೇ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿ, ಇಲ್ಲ ಮೇಡಮ್ ಫೋಟೋ ಕಳಿಸಿ ನಾವು ತೊಗೊತೀವಿ ಅಂತಂದರೆ ಫೋಟೋಸ್ ಕಳಿಸ್ತೀನಿ, ಅದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ನೋಡಿ, ಸಕ್ಕತ್ತಾಗಿದೆ, ಸೂಪರ್. ಇದು ಯಾರಿಗೂ ಹೋಗುತ್ತೋ ಗೊತ್ತಿಲ್ಲ, ನಂಗಂತೂ ಇದು ತುಂಬ ಇಷ್ಟ ಆಯಿತು. ಗೌನ್ ಹೊಲ್ಕೊಂಡ್ರಂತೂ ಅಷ್ಟು ಚೆನ್ನಾಗಿ ಕಾಣುತ್ತೆ. ಯಾರು ತೊಗೊಂತೀರೋ ಗೊತ್ತಿಲ್ಲ, ಒಂದೇ ಪೀಸ್ ಇರೋದು, ಇನ್ನೂ ತುಂಬಾ ಬರುತ್ತೆ. ಸದ್ಯಕ್ಕೆ ಇಷ್ಟು ಪೀಸ್ಗಳನ್ನ ಇದರಲ್ಲಿ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಬಂದಂಗೆ ಬಂದಂಗೆ ನಾನು ಕಳಿಸ್ತಾ ಇರ್ತೀನಿ. ಮತ್ತು ಇದ್ರಲ್ಲಿ ಕಲರ್ಸ್ ಇಲ್ವಾ, ಅದು ಇಲ್ವಾ, ಇದಿಲ್ವಾ ಅಂತ ಕೇಳೋಕೆ ಹೋಗ್ಬೇಡಿ. ಇಷ್ಟೇ ಸ್ಯಾರೀಸು 250 ಇರೋದ್ರಲ್ಲಿ ತಗೊಳ್ಳಿ. ಆಮೇಲೆ ಬೇಕಾದರೆ ಜಾಸ್ತಿ ಜಾಸ್ತಿ ತಂದು ಕೊಡೋಣ ನಿಮಗೆ, ತೊಂದರೆ ಇಲ್ಲ.
ಓಕೆನಾ? ಸೂಪರಾ? ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಫಸ್ಟೇ ತೋರಿಸ್ತಲ್ಲ, ಇದು ಕೂಡ ತುಂಬ ಚೆನ್ನಾಗಿದೆ. Pink and white colour combination ಸಕ್ಕತ್ತಾಗಿದೆ. ಇಷ್ಟು ಪೀಸ್ ಇದೆ, 250 ರುಪೀಸ್. ಇದು ತೋರಿಸಿದ್ವಾ? ಎಲ್ಲ ತೋರಿಸ್ತಾ ಇಲ್ಲ. ಇದು ಅಷ್ಟೇ, ಇದೆಲ್ಲ ಬರೀ 250 ರೂಪಾಯಿ. ಸ್ಯಾರಿ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ, ಸ್ಮೂತ್ ಇದೆ ನೋಡಿ. ಎಲ್ಲ ಸ್ಯಾರೀಸು ಇಷ್ಟೂ ಸ್ಯಾರಿ ಬರೀ 250, ತುಂಬ ಚೆನ್ನಾಗಿದೆ, ಸ್ಮೂತ್ ಇದೆ. ಓಕೆನಾ? ನೆಕ್ಸ್ಟು ಬೇರೆ ತೋರಿಸ್ತೀನಿ, ಆದರೆ ಇಷ್ಟರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಆಯಿತಾ. ಒಂದೇ ಎಲ್ಲ ಮಿಕ್ಸ್ ಆಯಿತು ಅಂದರೆ ಮ್ಯಾಮ್ ಇದಕ್ಕೆ ಎಷ್ಟು ಅದಕ್ಕೆ ಎಷ್ಟು ಅಂತ ನೀವು ಜಾಸ್ತಿ ಕ್ವಶನ್ ಕೇಳ್ತೀರಾ, ನನಗೂ ಟೈಮ್ ಇರಲ್ಲ, ಆಮೇಲೆ ಕಳಿಸ್ತೀನಪ್ಪ ಅಂತೀನ, ಮರ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಯಾವ್ದು ಬೇಕಾದ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸ್ವಲ್ಪ ರೇಟ್ ಜಾಸ್ತಿ ಇರೋದು ವಿತ್ ಬ್ಲೌಸ್ ಬಂದಿರೋದು ತೋರಿಸ್ತೀನಿ. ಇದು ಮೈನ್ ನನ್ನ ಇಂಟೆನ್ಷನ್ ಬಂದು ಗೌನ್ ಹೊಲ್ಸೋರಿಗೆ ತಂದಿರೋದು. ನನ್ನ ಸ್ಟೂಡೆಂಟ್ಗಳು ತುಂಬ ಜನ ಗೌನ್ ಹೊಲ್ಕೊಳ್ಳೋರಿದ್ದಾರೆ. ಮತ್ತು ನೀವಂತೂ ನೋಡೇ ನೋಡಿರ್ತೀರಾ, ಇದು ವೀಡಿಯೋಸ್ ಎಲ್ಲ ನೋಡಿ, ಮೊನ್ನೆ ಎಲ್ಲ ಹಾಕಿದ್ದೆ ವಿಡಿಯೋ ಇದ್ರದ್ದು. ಗೌನ್ ಹೊಲ್ಕೊಳ್ಳೋಕೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ತೊಗೊಂಡು ಮಕ್ಕಳಿಗಾದ್ರೂ ಹೊಲ್ದಾಕಿ ನೀವಾದರೂ ಹೊಲ್ಕೊಳ್ಳಿ ಅನ್ನೋ ಕಾರಣ. ಓಕೆ, ನೋಡಿದ್ರಲ್ವಾ ಎಲ್ಲವೂ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಂದ್ರೆ ಪಟ್ಪಟ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಫೋಟೋಸು ಹಾಕಿರ್ತೀನಿ, ಅದರ ಸ್ಕ್ರೀನ್ಶಾಟ್ ಹೊಡೆದಾದ್ರೂ ಸರಿ ನೀವು ಬೇಕು ಅಂತ ಕೇಳಿದ್ರೆ ನಾನು ನಿಮ್ಮ ವಾಟ್ಸಪ್ ನಂಬರ್ ಹಾಕಿದ್ದೀನಿ ನಾನು. ಬೇಕು ಅಂತ ಕೇಳಿದ್ರೆ ನಾನು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. ಜೊತೆ ಬ್ಲೌಸ್ ಪೀಸು ಕಂಡ್ರು, ಮೊನ್ನೆ ಯಾರೋ ಫೋಟೋ ಕಳಿಸಿ ಮ್ಯಾಮ್ ಅಂತಂದ್ರು, ಬ್ಲೌಸ್ ಪೀಸ್ದು 250 ರೂಪಾಯಿದು ಮಾತ್ರ ಫೋಟೋಸ್ ಇದ್ರೊಳಗಡೆ ಇರುತ್ತೆ. ನೆಕ್ಸ್ಟು ಬೇರೆ ಬೇರೆ ತುಂಬ ಚೆನ್ನಾಗಿದೆ ಅದರಲ್ಲೂ ಕೂಡ. ಆಮೇಲೆ ನಿಮ್ಗೆ ತೋರಿಸ್ತೀನಿ, ಬೇರೆ ವಿಡಿಯೋದಲ್ಲಿ ಹಾಕ್ತೀನಿ. ಅದು ರೇಟ್ ವೈಸ್ ಚೇಂಜ್ ಇದೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾ ಇಲ್ಲ ನಾನು. ಇದು ಇರಲಿ ಅಂತ ಒಂದು ನೋಡಿ, ಒಂದು ಓಪನ್ ಮಾಡೋಣ. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಾದರೂ ಬೇಕು ಅಂದರೆ ನಾನು ಫಸ್ಟು ಇಲ್ಲೆಲ್ಲ ಸ್ಯಾರಿಗಳ್ನು ಒಂದು ರೌಂಡ್ ಓಪನ್ ಮಾಡ್ತೀನಿ ಆಯಿತಾ. ಓಪನ್ ಮಾಡಿ ಅದರಲ್ಲಿ ಇದು ಡ್ಯಾಮೇಜಸ್ ಏನೇ ಇದ್ರೂ ಅದು ಇಲ್ಲೇ ನೋಡಿ, ಸಾಮಾನ್ಯಕ್ಕೆ ಇರಲ್ಲ, ಸಪೋಸ್ ಇದ್ದರೆ ನಾನು ಇಲ್ಲೇ ನೋಡಿ ನಿಮಗೆ ಕಳಿಸ್ಕೊಡ್ತೀನಿ. ಓಕೆನಾ? ಸೂಪರ್ ಆಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ? ಓಕೆ, ಸ್ಯಾರೀಸ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ, ಸ್ಮೂತ್ ಸ್ಯಾರಿ ಸೂಪರ್ ಆಗಿದೆ. ಓಕೆ, ಸರಿ ಕಣ್ರ, ಇವಾಗ ಯಾವ್ದು ಬೇಕು ಪಟ್ಪಟ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾನು ಮಾಡ್ತೀನಿ, ಅದರಲ್ಲಿ ಬೇರೆ ಸ್ಯಾರೀಸ್ ಹಾಕ್ತೀನಿ. ಇದರಲ್ಲಿ ಯಾವ್ದು ಬೇಕು ನೀವು ಸೆಲೆಕ್ಟ್ ಮಾಡಿ ನನಗೆ ಕಳಿಸಿದ್ರೆ ನಿಮ್ಗೆ ಕಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಅವನ್ನೂ ತೋರಿಸ್ತೀನಿ. ಓಕೆನಾ? ಅದಾದಮೇಲೆ ನಿಮ್ಗೆ ಯಾವ್ದು ಬೇಕಾದ್ರೆ ಅಷ್ಟು ಸ್ಯಾರೀಸ್ ಒಟ್ಟಿಗೆನೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ. ಓಕೆನಾ?
ಓಕೆ, ಸ್ಯಾರೀಸ್ ಫೋಟೋಸ್ ಹಾಕಿದ್ದೀನಲ್ವ, ಒಂದಕ್ಕಿಂತ ಒಂದು ಚೆನ್ನಾಗಿರೋದಿದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ ಕಣ್ರೋ. ನೀವು ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಸ್ಮೂತಾಗಿದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನಗೆ ಕಳಿಸ್ಕೊಡಿ. ಇಲ್ಲಾಂದರೆ ಮ್ಯಾಮ್ ನಮಗೆ ಸ್ಕ್ರೀನ್ಶಾಟ್ ಹೊಡೆಯೋಕ್ಕೆ ಬರ್ತಿಲ್ಲ, ಫೋಟೋಸ್ ಕಳಿಸಿ ಅಂತಂದರೆ ನಾನು ಕೂಡ ಅದನ್ನು ಫೋಟೋಸ್ ನಿಮಗೆ ವಾಟ್ಸಪ್ಗೆ ಫೋಟೋಸ್ನ ಕಳಿಸ್ಕೊಡ್ತೀನಿ. ಓಕೆನಾ? ಯಾವ್ದು ಬೇಕು ಅದನ್ನು ಮಾರ್ಕ್ ಹಾಕಿ ಕಳಿಸಿದ್ರೆ ಅದನ್ನು ನಾನು ಕಳಿಸ್ಕೊಡ್ತೀನಿ. ಆದರೆ ಒಂದು ಎರಡು ತೊಗೊಂಡ್ರೆ ಕೊರಿಯರ್ ಚಾರ್ಜಸ್ ನಿಮ್ಮದಿರುತ್ತೆ, ಯಾಕಂದರೆ ಕಮ್ಮಿ ಲಾಭ ಇಟ್ಟಿರೋದ್ರಿಂದ. ಜಾಸ್ತಿ ತೊಗೊಂಡ್ರೆ, ಇಲ್ಲ ಒಂದೇ ತೊಗೋಬೇಕು ಅಂತಿಲ್ಲ, ಬ್ಲೌಸ್ ಪೀಸು ಮತ್ತು ಸ್ಯಾರೀಸ್ ಎರಡನ್ನೂ ಒಟ್ಟೊಟ್ಟಿಗೆ ತೊಗೊಂಡ್ರೆ ಕೊರಿಯರ್ ಚಾರ್ಜಸ್ಸು ಫ್ರೀ ಹಾಕ್ಕೊಡ್ತೀವಿ. ಓಕೆನಾ? ಬ್ಲೌಸ್ ಪೀಸು ಅಷ್ಟೇ, ಆಲ್ರೆಡಿ ಇದನ್ನು ತುಂಬ ಸಲ ಹಾಕಿದ್ದೀನಿ. ಬ್ಲೌಸ್ ಪೀಸ್ಗಳು ತುಂಬಾ ಓಡ್ತಾ ಇದೆ.
ಇದು ಇನ್ನೂ ಯಾರಿಗಾದ್ರೂ ಬೇಕು ಅಂತಂದವ್ರಿಗೆ ನೀವು ತರಿಸ್ಕೊಡ್ಬೋದು, ಇಲ್ಲ ನೀವು ಕೂಡ ಅದನ್ನು ತೊಗೋಬೋದು. ಇಲ್ಲ ಮನೇಲೇ ಕುತ್ಕೊಂಡು ಸೇಲ್ ಮಾಡ್ತೀವಿ ಮ್ಯಾಮ್ ನಾವು ಚಿಕ್ಕದಾಗಿ ಅಂತಂದರೆ ಖಂಡಿತ ಸೇಲ್ ಮಾಡ್ಬೋದು. ಬ್ಲೌಸ್ ಪೀಸು ಕೂಡ ಹೋಲ್ಸೇಲ್ ರೇಟಲ್ಲಿದೆ, ಹಾಗೆಯೇ ಸ್ಯಾರೀಸು ಕೂಡ ಹೋಲ್ಸೇಲ್ ರೇಟಲ್ಲಿ ಇರೋದ್ರಿಂದ ನೀವು ಮನೇಲೇ ಕುತ್ಕೊಂಡು ಆರಾಮಾಗಿ ಒಂದು ಸ್ಯಾರಿ ಸೇಲ್ 300, ಈಗ 250 ರೂಪಾಯಿ ಸ್ಯಾರಿನ ಒಂದು 100 ರೂಪಾಯಿ ಲಾಭ ಇಟ್ಕೊಂಡು 350 ಕೊಟ್ಟರು 400 ರೂಪಾಯಿ ಸ್ಯಾರಿ ಆ್ಯಕ್ಚುಲಿ ಹೊರಗಡೆ ಎಲ್ಲ 350 ಕೊಟ್ಟರು ನಿಮ್ಗೆ 100 ರೂಪಾಯಿ ಸಿಕ್ಕೋಗುತ್ತೆ ಕಣ್ರೋ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸು. ಬಟ್ ಓಕೆ, ನಿಮಗೆ ಮಿಕ್ಕಿದ್ದು ಸ್ಯಾರೀಸ್ ಎಲ್ಲ ಫೋಟೋಸ್ ಎಲ್ಲ ಜಾಸ್ತಿ ರೇಟಿಂದು ಬೇಕು ಅಂತಂದರೆ ನೀವು ತೊಗೊತೀವಿ ಅಂದರೆ ವಾಟ್ಸಪ್ಪಲ್ಲಿ ನನಗೆ ಕೇಳಿ, ಎಲ್ಲ ರೇಟಿಂದು ಬ್ಲೌಸ್ ಪೀಸ್ ಆಗಲಿ ಆ ಸ್ಯಾರೀಸ್ ಆಗಲಿ ಕಳಿಸ್ಕೊಡ್ತೀನಿ. ಇದರಲ್ಲಿ ಎಲ್ಲ ಮಿಕ್ಸ್ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ಒಂದೇ ರೇಟಿಂದು ಮಾತ್ರ ಸ್ಯಾರೀಸ್ ಹಾಕಿರೋದು 250 ರೂಪಾಯಿದು. ಮಿಕ್ಕಿದೆಲ್ಲ ತುಂಬಾ ಇದೆ. ನೀವು ತೊಗೊಳ್ಳೋರು ಬೇಕು ಅಂದವ್ರಿಗೆ ನಾನು ಫೋಟೋಸ್ನ ಕಳಿಸ್ಕೊಡ್ತೀನಿ. ಓಕೆ.
ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಬಿಡು, ಖಂಡಿತ ಇಷ್ಟ ಆಗಿದೆ. ಇಷ್ಟು ಕಮ್ಮಿ ರೇಟಿಗೆ ನಾವು ಕೊಡ್ತಾ ಇದೀವಿ ಅಲ್ಲ, ಖಂಡಿತ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಬಟ್ ಅಂತ ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಅವರು ಕೂಡ ತಗೊಳ್ಳಿ, ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ, ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಕೂಡ ತಗೊಳ್ಳೋ ಥರ ಬೇರೆ ಬೇರೆಯವ್ರಿಗೂ ಶೇರ್ ಮಾಡಿ, ಆಯ್ತಾ? ಮತ್ತೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.